ಮತ್ತೆ ಮೇಲೆ ಕಣ್ಮುಚ್ಚಿ ಒಂದು ಹತ್ತು ಸೆಕೆಂಡ್ ಹಾಗೆ ನಿಂತ್ಕೊಳ್ಳಿ. ಇದರಿಂದ ನಮ್ಮ ಕರುಳುಗಳು, ನಮ್ಮ ಪಿತ್ತಕೋಶ, ಪ್ಯಾಂಕ್ರಿಯಾಸ್ ಗ್ರಂಥಿ, ಲಿವರ್, ಬೇಗ ಬೇಗ ಮುಗಿಸೋ ಮರ ಕೆಳಗೆ ಬಿಡು ಅಂತ ಹೇಳುತ್ತೆ. ಎಲ್ಲಾದ ತಗೋ ನಮಗೆ ಈಗ ಸದ್ಯ ಹೊಟ್ಟೆ ನೋವಾಗತೈತಿ, ಕೆಳಗೆ ಬಿಡ್ರಿ. ನೋಡ್ರಿ, ಈಗೆಲ್ಲ ಹೊಟ್ಟೆಗೆ ಏನದಾವಲ್ಲ ಅವೆಲ್ಲ ಕ್ರಿಯಾಶೀಲವಾದ. ಮತ್ತೆ ಮೇಲೆ ಭುಜಂಗಾಸನ ಮಾಡ್ಬೇಕಂದ್ರೆ ನಮ್ಮಷ್ಟಕ್ಕೆ ನಾವೇನು ಅನ್ಕೋಬೇಕಂದ್ರೆ, ಹಾವಿಗೆ ಕೇವಲ ಹಲ್ಲಲ್ಲಿ ಮಾತ್ರ ವಿಷ ಇದೆ, ನಮಗೆ ಮೈ ತುಂಬ ವಿಷ ಇದೆ. ಆ ವಿಷವನ್ನು ಹೊರಗಡೆ ಹಾಕಿ, ಆ ವಿಷವನ್ನು ಹೊರಗಡೆ ಹಾಕಿದ್ರೆ ಸುಟ್ಟು ಹಾಕಿ ಹೊರಗಡೆ. ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಭಾವವನ್ನು ಪರಿಶುದ್ಧಗೊಳಿಸ್ಕೊಳ್ತದೆ ಅನ್ನೋ ಭಾವದಲ್ಲಿ ಭುಜಂಗಾಸನ ಮಾಡಬೇಕು. ಮೇಲೆ ನೋಡಿ, ಹಾಗೆ ವಾಪಸ್ ಕೆಳಗಡೆ ಬನ್ನಿ. ಈಗ ಎರಡೂ ಕಾಲುಗಳನ್ನು ಅಗಲ ಮಾಡಿ ಮಕರಾಸನವನ್ನು ಮಾಡಿ. ಈ ರೀತಿ ಕೈಗಳನ್ನು ಜೋಡಿಸ್ಕೊಂಡು ಕೈಗಳ ಮೇಲೆ ಹಣೆ ನೀಡಿ ಎರಡು ಕಾಲುಗಳನ್ನು ಅಗಲ ಮಾಡಿ, ಕಣ್ಮುಚ್ಚಿ ಮಕರಾಸನ. ಕಾಲು ಪೂರ್ತಿ ಅಗಲ ಮಾಡಿ, ಕಣ್ಮುಚ್ಚಿ. ನೀವು ನೆನಪಿಸ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಚಿಕ್ಕ ಮಗು ಇದ್ರೆ ಅದು ಹೀಗೇ ಮಲಗುತ್ತೆ. ಯಾಕಂದರೆ ಈ ಥರ ಮಲಗಿದಾಗ ಏನಾಗ್ತದೆ, ನಮ್ಮ ಶ್ವಾಸ ದೀರ್ಘವಾಗ್ತದೆ, ನಿಧಾನವಾಗ್ತದೆ, ಆಳವಾಗ್ತದೆ ಮತ್ತು ಲಯಬದ್ಧವಾಗ್ತದೆ. ರಿಲ್ಯಾಕ್ಸ್. ಈ ಅನುಭವ ಮಂಟಪದಲ್ಲಿ ನೀವು ಈಗ ಮಕರಾಸನ ಮಾಡೋದ್ರಿಂದ ಇನ್ನೊಂದು ಬೆನಿಫಿಟ್ ಏನು ನಿಮಗೆ ಅಂದರೆ, ಇದು ಡೌನ್ವರ್ಡ್ ಪೊಸಿಷನಲ್ಲಿದೆ. ಇದು ಹೀಗೆ ಹೀಗೆ ಡೌನ್ವರ್ಡ್ ಪೊಸಿಷನಲ್ಲಿ ಇರೋದ್ರಿಂದ ನಿಮ್ಮ ಬ್ರೈನ್ಗೆ ತುಂಬ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ. ಮೆದುಳಿಗೆ ಮೆದುಳಿನಲ್ಲಿ ಒಂದು ಸೆಕೆಂಡಿಗೆ ಲಕ್ಷಾಂತರ ಹಾರ್ಮೋನ್ಸ್ಗಳ ಒಂದು ಚೇಂಜಸ್ ಆಗ್ತಾ ಇರ್ತದೆ. ಒಂದು ಎರಡಲ್ಲ, ಲಕ್ಷಾಂತರ. ಕಣ್ಮುಚ್ಚಿ.
ಜಗತ್ತಿನಲ್ಲಿ ಮನುಷ್ಯ ಈ ಜಗತ್ತು ಎಷ್ಟು ವಿಶಾಲವಾಗಿದೆ ಅನ್ನೋದನ್ನು ಸಂಶೋಧನೆ ಮಾಡಲಿಕ್ಕೆ ಇನ್ನೂ ಆಗಿಲ್ಲ. ಮೆದುಳು ಎಷ್ಟು ಶಕ್ತಿಶಾಲಿಯಾಗಿದೆ ಅನ್ನೋದನ್ನು ರಿಸರ್ಚ್ ಮಾಡಲಿಕ್ಕೆ ಯಾವ ಮನುಷ್ಯನ ಕೈಯಿಂದಲೂ ಆಗಿಲ್ಲ. ನಮ್ಮ ಮೆದುಳು ಮತ್ತು ಬ್ರಹ್ಮಾಂಡದ ವಿಸ್ತಾರ ಇನ್ನೂ ಏನಾಗಿದೆ, ಅದು ಗುಪ್ತವಾಗಿಯೇ ಉಳಿದಿದೆ. ಹಾಗಾಗಿ ಆ ಗುಪ್ತವಾದ ವಿಚಾರಗಳನ್ನು ನಾವು ಹೇಳಲಿಕ್ಕೆ ಆಗೋದಿಲ್ಲ, ತಿಳಿಸ್ಲಿಕ್ಕೆ ಆಗೋದಿಲ್ಲ, ತಿಳ್ಕೊಳ್ಳಿಕ್ಕೂ ಆಗೋದಿಲ್ಲ. ಅದನ್ನು ಅನುಭವಿಸಬೇಕು. ಅಂತಹ ಆಧ್ಯಾತ್ಮಿಕ ಅನುಭವ, ಸುಖ, ಶಾಂತಿ, ನೆಮ್ಮದಿ ನಮಗೆ ಬರಬೇಕಂದ್ರೆ ನಮ್ಮ ಉಸಿರು ನಿಧಾನವಾಗಿ, ದೀರ್ಘವಾಗಿ, ಆಳವಾಗಿ, ಲಯಬದ್ಧವಾಗಿರಬೇಕು. ಹಾಗಿರಬೇಕು ಅಂದರೆ ಮಕರಾಸನ ಮಾಡಬೇಕು, ಪ್ರಾಣಾಯಾಮಗಳ ಅಭ್ಯಾಸ ಮಾಡಬೇಕು. ಅಂದರೆ ಉಸಿರು ನಿಧಾನವಾಗುತ್ತೆ. ನೋಡಿ, ನಾಯಿ ಭಾಳ ಜೋರು ಉಸಿರಾಡ್ತದೆ, ಅದಕ್ಕೆ ಹತ್ತು ವರ್ಷ ಬದುಕ್ತದೆ, ಹದಿನೈದು ವರ್ಷ ಹೆಚ್ಚಂದರೆ. ಮೊಸಳೆ ನಿಧಾನವಾಗಿ ಉಸಿರಾಡುತ್ತೆ, ಅದಕ್ಕೆ ಐದುನೂರು ವರ್ಷ ಬದುಕುತ್ತೆ. ಮೊಸಳೆಗೆ ಸಂಸ್ಕೃತದಲ್ಲಿ ಮಕರ ಅಂತ ಕರೀತಾರೆ. ಈ ಆಸನವನ್ನು ನಾವು ಮಾಡೋದ್ರಿಂದ ನಮ್ಮ ಉಸಿರು ಕೂಡ ಮೊಸಳೆಯ ರೀತಿಯಲ್ಲಿ ಆಗ್ತದೆ. ನಿಧಾನವಾಗಿ ಆದಾಗ ಆಯಸ್ಸು ವೃದ್ಧಿಯಾಗುತ್ತೆ, ಮನಸ್ಸು ಪ್ರಸನ್ನವಾಗುತ್ತೆ. ಅದನ್ನೇ ಮನಃಪ್ರಶಮನೋ ಆಯಃ ಯೋಗ ಅಂತ ಕರೀತಾರೆ. ಮನಸ್ಸು ಪ್ರಸನ್ನವಾಗಿರೋದೇ ಯೋಗ. ನಮಗೇನು ಕೊಟ್ಟರು ಮನಸ್ಸು ಪ್ರಸನ್ನ ಇಲ್ಲ. ಇಡೀ ಜಗತ್ತನ್ನು ನಮ್ಮ ಹೆಸರಲ್ಲಿ ಬರೆದು ಕೊಟ್ಟರು ಕೂಡ ನನಗೆ ಮತ್ತೆ ಚಂದ್ರಲೋಕ ಬೇಕು, ಇಂದ್ರಲೋಕ ಬೇಕು, ಮತ್ತೆ ಮಂಗಳ ಗ್ರಹನೂ ನಾನು ನನ್ನ ಹೆಸರಲ್ಲಿ ಮಾಡ್ಕೊಳ್ಬೇಕು ಅಂತ ಆಸೆ ಹುಟ್ಟುತ್ತಾನೆ ಹುಟ್ಟುತ್ತದೆ. ಅದಕ್ಕೆ ಮನುಷ್ಯನ ಆಸೆಗೆ ಮಿತಿ ಇಲ್ಲ. ಆ ಮನುಷ್ಯನ ಆಸೆಯನ್ನು ತೃಪ್ತಿಗೆ ಅರ್ಪಿಸಿದಾಗ ಮನುಷ್ಯನಿಗೆ ಆಸೆಗಳೇ ಇರೋದಿಲ್ಲ. ಆ ತೃಪ್ತಿ ಆಗ್ಬೇಕಂದ್ರೆ ಏನು ಮಾಡಬೇಕು? ನಾವು ಯೋಗಿ ಯೋಗಿಗಳಾಗಬೇಕು. ಯೋಗಿಗಳು ಮಾತ್ರ ತೃಪ್ತ ಭಾವದಲ್ಲಿ ಬದುಕಲಿಕ್ಕೆ ಸಾಧ್ಯ. ಯೋಗ ಅಂದ್ರೇನು? ಬರೀ ಕೈಯಲ್ಲಿ ಗಳಿಸೋದು, ಕಾಲಲ್ಲಿ ಗಳಿಸೋದು, ಬೆವರು ಹರಿಸೋದಲ್ಲ. ನಾನು ಹೇಳಿದ್ನಲ್ಲ, ತನು ಮನ ಭಾವ ಶುಚಿ, ನಡೆ ಶುಚಿ, ನುಡಿ ಶುಚಿ, ಈ ಐದು ಸ್ವಚ್ಛವಾಗಿರಬೇಕು ಅಂದರೆ ಅದು ಯೋಗ. ರಿಲ್ಯಾಕ್ಸ್, ನಿಧಾನವಾಗಿ.